ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಗಳಿಗೆ ಜೀವಾಮೃತ ಗೊಬ್ಬರವನ್ನು ಹೇಗೆ ಹಾಕುವುದು, ಹೇಗೆ ತಯಾರಿಸುವುದು ಎಂಬುದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದೆ ಸ್ನೇಹಿತರೆ. ಅದು ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ, ಗಿಡದಲ್ಲಿ ಎಷ್ಟು ಹೂವಾಗ್ತದೆ ಎಂಬುದು ಕೂಡ ನಿಮಗೆ ನಾನು ತಿಳಿಸಿದ್ದೆ. ಆದರೆ ಅಷ್ಟೆಲ್ಲ ನಮಗೆ ಪ್ರಯೋಜನ ಇರುವಾಗ ಅದರಲ್ಲಿ ಒಂದು ನಮಗೆ ಡಿಸ್ಅಡ್ವಾಂಟೇಜ್ ಅಂದರೆ ಒಂದೇ ಒಂದು ಸಮಸ್ಯೆ ಅಂತ ಹೇಳಿದರೆ ಒಂದು ವೈಟ್ ಫ್ಲೈಸ್ ಮತ್ತು ಹುಳದ ಸಮಸ್ಯೆ ಬಂದೇ ಬರ್ತದೆ, ಡೌಟೇ ಬೇಡ. ಯಾಕಂತ ಹೇಳಿದರೆ ನಾನು ಇದನ್ನು ಯಾವಾಗಲೂ ನನ್ನ ಗಿಡಗಳಿಗೆ ಹಾಕ್ತೇನೆ ಈ ಜೀವಾಮೃತವನ್ನು. ಯಾವಾಗೆಲ್ಲ ಹಾಕ್ತೇನೆ ನೋಡಿ, ಹಾಕಿ ಒಂದು ವಾರದ ನಂತರ ನೋಡುವಾಗ ನನ್ನ ಗಿಡದಲ್ಲಿ ಹುಳದ ಸಮಸ್ಯೆ, ವೈಟ್ ಫ್ಲೈಸ್ನ ಸಮಸ್ಯೆ ಕಾಣ್ತದೆ. ಆವಾಗ ನಾವೇನು ಮಾಡಬೇಕಂತ ಹೇಳಿದರೆ ಇಮಿಡಿಯೇಟಾಗಿ ನಮಗೆ ಯಾವಾಗ ಒಂದು ಹುಳ ಅಥವಾ ಒಂಚೂರು ವೈಟ್ ಫ್ಲೈಸ್ ಕಾಣ್ತದೆ ನೋಡಿ, ಇಮಿಡಿಯೇಟಾಗಿ ನಾವು ಅದಕ್ಕೆ ಹುಳಕ್ಕೆ ಸ್ಪ್ರೇ ಮಾಡಬೇಕು. ನಾನು ಪ್ರಿಫರ್ ಮಾಡೋದು ನಿಮಗೆ ಫೇಗಸಸ್. ಯಾವಾಗಲೂ ಹೇಳ್ತೇನೆ ಫೇಗಸಸ್ ಫೇಗಸಸ್ ಅಂತ. ಏನಕ್ಕೆ ಫೇಗಸಸ್ ಅಂತ ಹೇಳ್ತೇನೆ ಅಂತ ಹೇಳಿದರೆ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಸರ್ವ ರೋಗಕ್ಕೂ ಒಂದೇ ಮೆಡಿಸಿನ್ ಅಂತ ಹೇಳ್ಬೋದು. ಹುಳದ ಸಮಸ್ಯೆಗೆ ಆಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ನಿಮ್ಮ ಗಿಡದಲ್ಲಿ ಚುಕ್ಕಿ ರೋಗ ಇದ್ದರೆ, ಸುಟ್ಟು ರೋಗ ಇದ್ದರೆ, ಇದಕ್ಕೆಲ್ಲದಕ್ಕೂ ಇದು ಏನು ಒಳ್ಳೆಯದಾಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳಿದ್ದು ಸರ್ವ ರೋಗಕ್ಕೂ ಒಂದೇ ಮೆಡಿಸಿನ್ ಅಂತ ಹೇಳಿದರೆ ಫೇಗಸಸ್. ಫೇಗಸಸ್ಸಿಗೆ ಒಂದು 150 ರೂಪಾಯಿ ಇರೋದಷ್ಟೇ. ಆದರೆ ನಿಮಗೆ ಅದನ್ನು ಒಮ್ಮೆ ನೀವು ಮೆಡಿಸಿನ್ ಓಪನ್ ಮಾಡಿದ ನಂತರ ಅದನ್ನು ಮತ್ತೆ ನಿಮಗೆ ತೆಗೆದಿಡುವಾಗೆಲ್ಲ ಒಮ್ಮೆ ಏನು ಓಪನ್ ಮಾಡ್ತೀರ ಅದನ್ನೆಲ್ಲ ಒಮ್ಮೆಲೆ ನೀವು ಯೂಸ್ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಿಮಗೆ ಸಣ್ಣ ಗಿಡ ಎಲ್ಲ ಇದೆ, ಆಗ್ತಾ ಇಲ್ಲ ಅನ್ನುವ ಹಾಗಿದ್ದರೆ ನೀವು ಏನು ಮಾಡಿ ಅಂತ ಹೇಳಿದರೆ ಫಸ್ಟ್ ಸ್ಟೆಪ್ಪಲ್ಲೇ ಆ್ಯರೋವನ್ನು ಸ್ಪ್ರೇ ಮಾಡಿ. ಆದರೆ ನಿಮಗೆ ಆ್ಯರೋ 100ರಲ್ಲಿ 100 ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಒಂದು 50-50, 100ರಲ್ಲಿ 50% ಹುಳ ಮತ್ತು ವೈಟ್ ಫ್ಲೈಸ್ ಎಲ್ಲ ಸಾಯ್ತದೆ. ಅದು ಬಿಟ್ಟರೆ ಮತ್ತೆ ಮಿಕ್ಕಿದ ಸ್ವಲ್ಪ ನಮ್ಮ ಗಿಡದಲ್ಲಿ ಉಳಿತದೆ. ಆದರೆ ನಿಮಗೆ ಫೇಗಸಸ್ ಹಾಗೆಲ್ಲ ಸ್ನೇಹಿತರೆ, ಒಂದು ಬಾರಿ ಹಾಕಿದರೆ ನೆಕ್ಸ್ಟ್ ದಿನ ನೀವು ಬೇರೆ ಮಾರನೇ ದಿನ ಹೋಗಿ ನೋಡಿದಾಗ ಉಂಟಲ್ಲ, ನಿಮ್ಮ ಗಿಡದಲ್ಲಿ ಹುಳ ಸತ್ತು ಹೋಗಿರ್ತದೆ, ವೈಟ್ ಫ್ಲೈಸ್ ನಿಮ್ಮ ಗಿಡದಲ್ಲಿ ಕಾಣಲಿಕ್ಕೇ ಸಿಗುವುದಿಲ್ಲ, ಅಷ್ಟು ಸ್ಟ್ರಾಂಗ್ ಇರುವಂತಹ ಮೆಡಿಸಿನ್. ಆದರೆ ನೀವು ಅದನ್ನು ಹೇಗೆ ಸ್ಪ್ರೇ ಮಾಡ್ತೀರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. 10 ಲೀಟರ್ಗೆ ಒಂದು ಪ್ಯಾಕೆಟ್ ಹಾಕಬೇಡಿ, ತುಂಬ ಸ್ಟ್ರಾಂಗ್ ಆಗ್ತದೆ. ಅದೇ ನೀವು 20 ಲೀಟರ್ ನೀರಿಗೆ ಒಂದು ಪ್ಯಾಕೆಟ್ ಹಾಕಿ, 150 ಟ್ಯಾಶ್ ಉಂಟು ನೋಡಿ ಪ್ಯಾಕೆಟ್, ಅದನ್ನು 20 ಲೀಟರ್ ನೀರಿಗೆ ಹಾಕಿ ಗಿಡಕ್ಕೆ ಸ್ಪ್ರೇ ಮಾಡಿ. ಯಾವ ಸಂದರ್ಭದಲ್ಲಿ ಸ್ಪ್ರೇ ಮಾಡಬೇಕು ಇದು ಇಂಪಾರ್ಟೆಂಟ್. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಸಂಜೆ ಹೊತ್ತಲ್ಲಿ ಸ್ಪ್ರೇ ಮಾಡ್ತಾರೆ, ಇನ್ನು ಕೆಲವರು ಮುಂಜಾನೆಯಲ್ಲಿ ಅಂದರೆ ಬೆಳಗಿನ ಜಾವ ಸ್ಪ್ರೇ ಮಾಡ್ತಾರೆ, 8 ಗಂಟೆಗೆ 7 ಗಂಟೆಗೆ ಹೀಗೆಲ್ಲ. ಸ್ನೇಹಿತರೆ, ಈ ತಪ್ಪನ್ನೊಂದು ಯಾವತ್ತೂ ಮಾಡಬೇಡಿ. ಯಾವುದೇ ಸ್ಪ್ರೇ ಆಗಲಿ 5 ಗಂಟೆಯ ನಂತರ, 5, 5:30 ನಂತರ ಯಾವುದೇ ಸ್ಪ್ರೇಗಳನ್ನು ಹಾಕಬೇಡಿ. ಗೊಬ್ಬರ ಹಾಕ್ಬೋದು, ಜೀವಾಮೃತ ಹಾಕ್ಬೋದು, ಸ್ಪ್ರೇ ಹುಳ ಏನೋ ರೋಗಕ್ಕೆ ಸ್ಪ್ರೇ ಆಗಿರ್ಬೋದು ಅಥವಾ ಹೂಗಳಿಗೆ ಹಾಕುವಂಥ ಸ್ಪ್ರೇ ಆಗಿರ್ಬೋದು.
ಸಂಜೆ 5:30 ಗಂಟೆ ನಂತರ ಹಾಕಬಾರ್ದು. ಬೆಳಗ್ಗೆ 9 ಗಂಟೆಯ ಮೊದಲು ನಿಮ್ಮ ಗಿಡಗಳಿಗೆ ಹಾಕಬೇಡಿ. ಏನಕ್ಕೆ ಹಾಕಬಾರ್ದು ಅಂತ ಹೇಳಿದರೆ, ನಿಮ್ಮ ಸಂಜೆ ಹೊತ್ತು ನಿಮಗೆ ಕತ್ತಲಾದಾಗೇ, ಕತ್ತಲಾಗ್ತಾ ಆಗ್ತಾ ಬಂದಾಗೇ ನಿಮ್ಮ ಗಿಡದಲ್ಲಿ ನೀರಿನ ಹನಿ ಹನಿ ಇರ್ತದೆ, ನಿಮ್ಗೆ ಕಾಣ್ಬೋದು ಮಂಜು ಥರ. ಅದು ಏನಾಗ್ತದೆ ಅಂತ ಹೇಳಿದರೆ, ನಾವು ಹಾಕಿದ ಸ್ಪ್ರೇ ಮತ್ತು ಆ ನೀರಿನ ಹನಿ ಮಿಶ್ರ ಆಗಿ ನೀವು ಹಾಕಿದಂತಹ ಮೆಡಿಸಿನ್ ನೀರು ಮತ್ತು ಏನು ಮೆಡಿಸಿನ್ ಒಟ್ಟಿಗೆ ಮಿಶ್ರ ಆಗಿ ನಿಮಗೆ ಅಷ್ಟು ಒಳ್ಳೆಯ ರಿಸಲ್ಟ್ ಕಾಣಲಿಕ್ಕೆ ಸಿಗುವುದಿಲ್ಲ. ಅದಕ್ಕೋಸ್ಕರ ನಾನು ಹೇಳಿದ್ದು ಸಂಜೆ ಹೊತ್ತು ಬೇಡ. ಬೆಳಗ್ಗೆನೂ ಅಷ್ಟೇ ನೋಡಿ, ನೀವು ಬೆಳಗಿನ ಬೇಗ ಜಾವ ಒಂದು 6 ಗಂಟೆಗೆ 7 ಗಂಟೆಗೆಲ್ಲ ಹೋಗಿ ಗಿಡದ ಹತ್ತಿರ ನೋಡಿ ಅಂತೆ, ಗಿಡ ಫುಲ್ಲು ಒದ್ದೆ ಒದ್ದೆ ಹನಿ ಹನಿ ಇರ್ತದೆ, ಮಂಜೆಲ್ಲ ಇರ್ತದೆ ಗಿಡದಲ್ಲಿ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಕೂಡ ನೀವು ಸ್ಪ್ರೇ ಮಾಡಬಾರ್ದು. ಗಿಡಗಳಿಗೆ ಸ್ವಲ್ಪ ಬಿಸಿಲು ಬಿದ್ದು ಗಿಡದ ಮೇಲಿದ್ದಂತಹ ಮಂಜೆಲ್ಲ ಕರಗಿದ ನಂತರ, ನೀರಿನ ಹನಿ ಎಲ್ಲ ಕರಗಿದ ನಂತರ ನೀವು ಸ್ಪ್ರೇ ಮಾಡಬೇಕು. ಏನೇ ಇದ್ದರೂ ಬೆಳಗ್ಗೆ 9 ಗಂಟೆಯ ನಂತರ ಸಾಯಂಕಾಲ 5:30 ಒಳಗೆ ನೀವು ಸ್ಪ್ರೇ ಮಾಡಬೇಕು. ಈ ಹೊತ್ತಲ್ಲಿ ಯಾವಾಗ ಬೇಕಾದರೂ ಸ್ಪ್ರೇ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಾನು ಯಾವಾಗ ಸ್ಪ್ರೇ ಮಾಡ್ತೇನೆ ಅಂತ ಕೇಳಿದರೆ ಬಿಸಿಲಿಗೆ ಸ್ನೇಹಿತರೆ. ಎಸ್, ಯಾಕೆ ನಾನು ಅಂತ ಹೇಳಿದರೆ ಅರೌಂಡ್ ನಾನು 10 ಗಂಟೆ ನಂತರನೇ ನಾನು ಸ್ಪ್ರೇ ಮಾಡೋದು. ಅದು ನಮ್ಮ ಗಿಡಗಳನ್ನು ಬೇಗ ಹೀರ್ಕೊಳ್ತದೆ, ನಾವು ಹಾಕಿದಂತಹ ಮೆಡಿಸಿನನ್ನು ಸ್ಪ್ರೇಯನ್ನು ಬೇಗ ಗಿಡಗಳಿಗೆ ಹೀರ್ಕೊಳ್ತದೆ. ಅದಕ್ಕೋಸ್ಕರ ನಾನು ಬಿಸಿಲಿಗೆ ಹಾಕೋದು. ಹುಳಗಳೆಲ್ಲ ಆ ಏನೋ ಮೆಡಿಸಿನ್ನ ಔಷಧಿಯ ಪವರಿಗೆ ಉಂಟಲ್ಲ, ಅವುಗಳಿಗೆ ತಡ್ಕೊಳ್ಳಿಕ್ಕಾಗದೆ ಹುಳಗಳೆಲ್ಲ ಬೇಗ ಸಾಯ್ತದೆ. ಹಾಗೆಯೇ ವೈಟ್ ಫ್ಲೈಸ್ ಕೂಡ ಬೇಗನೆ ಸತ್ತೋಗ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು 9 ಗಂಟೆ, ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5:30 ಒಳಗೆ ಸ್ಪ್ರೇ ಮಾಡಿ. ನಂತರ ನೀವು ಸ್ಪ್ರೇ ಮಾಡೋದೇ ಬೇಡ, ಬೆಳಗ್ಗೆ ಕೂಡ ನೀವು ಸ್ಪ್ರೇ ಮಾಡೋದು ಬೇಡ. ಹಾಗೆಯೇ ಸ್ನೇಹಿತರೆ, ಗೊಬ್ಬರ ಯಾವ ಟೈಮಲ್ಲಿ ಬೇಕಾದರೂ ಹಾಕ್ಬೋದು. ಜೀವಾಮೃತ ಹಾಕೋದಾದರೆ ಸ್ನೇಹಿತರೆ ಮಧ್ಯಾಹ್ನದ ಹೊತ್ತಿಗೆ ಹಾಕಬಾರ್ದು. ಏನೇ ಇದ್ದರೂ 4 ಗಂಟೆಯ ನಂತರ ಗಿಡಗಳಿಗೆ ಜೀವಾಮೃತವನ್ನು ಹಾಕಿ. ಯಾಕಂತೇಳಿದರೆ ಅದು ಎಷ್ಟೇ ನ್ಯಾಚುರಲ್ ಆಗಿರುವಂತಹ ಗೊಬ್ಬರ ಆದರೂ ಸ್ಟ್ರಾಂಗ್ ಇರ್ತದೆ. ಅದಕ್ಕೋಸ್ಕರ ಸಾಯಂಕಾಲದ ಹೊತ್ತಿಗೆ ಏನು ಜೀವಾಮೃತವನ್ನು ಹಾಕಬೇಕಾಗ್ತದೆ. ಹಾಕಿದ ನಂತರ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಮಧ್ಯಾಹ್ನ ಬಿಸಿಲಿಗೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ಗಿಡಗಳಿಗೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೆ ನಾನು ಎಲ್ಲ ವೀಡಿಯೋಗಳಲ್ಲೂ ನಾನು ಡಿಟೇಲಾಗಿ ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಅದನ್ನು ಪೂರ್ತಿಯಾಗಿ ಕೇಳೋದು ಬಿಡೋದು ನಿಮ್ಮ ಇಷ್ಟ. ನಿಮಗೆ ಬೇಕು ಅನ್ನೋ ಹಾಗಿದ್ರೆ ಡಿಟೇಲಾಗಿ ನೋಡ್ತಾ ಹೋಗಿ. ನನಗೆ ನೆನಪಾದಂತಹ ವಿಷಯಗಳನ್ನು ಅಲ್ಲಲ್ಲಿ ನಾನು ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಯಾರೋ ಹೇಳಿದ ಮಾತುಗಳಿಂದ ವೀಡಿಯೋ ಮಾಡೋದಲ್ಲ, ಅಥವಾ ಯಾರೋ ಮಾಡಿದ ವೀಡಿಯೋವನ್ನು ನಾನು ಮಾಡ್ತಾ ಇಲ್ಲ. ನನ್ನ ಅನುಭವದ ಮಾತುಗಳನ್ನು ಇಲ್ಲಿ ನಾನು ಹೇಳೋದು ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ನನಗೆ ಇದೊಂದು ಹೇಳಬೇಕಿತ್ತು. ಯಾಕಂತ ಹೇಳಿದರೆ ಪಾಪ ತುಂಬ ಜನ ಜೀವಾಮೃತ ಗೊಬ್ಬರದ ವೀಡಿಯೋ ನೋಡಿದ್ದೀರಾ, ಹಾಕಿದ್ದೀರಿ. ಹಾಗೆಯೇ ಸೆಗಣಿ ನೀರನ್ನು ನಾನು ನೀವು ಹೇಳಿದ ನಂತರ ಸೆಗಣಿ ನೀರನ್ನು ಹಾಕಿದ್ದೇನೆ ಮೇಡಮ್, ಗಿಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಕೂಡ ನನಗೆ ನಿನ್ನೆ ಒಂದು ಕಮೆಂಟ್ ಬಂದಿತ್ತು. ನೋಡಿ ಖುಷಿಯಾಯಿತು ಪಾಪ. ಅಂಥವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿದ್ದೆ ಸ್ನೇಹಿತರೆ.
ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹುಳ ಆಯಿತು, ವೈಟ್ ಫ್ಲೈಸ್ ಆಯಿತು ಅಂತ ಹೇಳಿ ಏನು ಹೆದರಬೇಡಿ ಅಥವಾ ಅದೊಂದು ಸಮಸ್ಯೆ ಅಂತ ಅನ್ನಿಸಬೇಡಿ. ಎಲ್ಲ ಇದರಲ್ಲೂ ನಮಗೆ ಒಂದೊಂದು ರೀತಿಯ ಸಮಸ್ಯೆ ಇದ್ದೇ ಇರ್ತದೆ. ಒಂದು ಫೇಗಸಸ್ ಸ್ಪ್ರೇ ಮಾಡಿದರೆ ಸಾಕು, ಮಿಕ್ಕಿದ್ದು ನಮ್ಮ ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆಯಾಗಿ ನಮ್ಮ ಗಿಡದಲ್ಲಿ ಹೆಚ್ಚಿನ ಆದಾಯವನ್ನು ಪಡೆಯೋದ್ರಲ್ಲಿ ನಾವು ಪಡೆದೇ ಪಡಿತೇವೆ ಅಂತ ಹೇಳ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.